ಸ್ನೇಹಿತರೆ ನಮಸ್ತೆ. ಈ ಯೂ ಟರ್ನ್ ತಿಮರೋಡಿ ಅವಿವೇಕಿ, ವಿವೇಕ ಇಲ್ಲದ, ತನ್ನ ಮಾತಿನ ಮೇಲೆ ನಿಲ್ಲದ, ಯಾವಾಗ್ಲೂ ಕ್ಷಣಕ್ಕೊಂದು ಮಾತನಾಡುವ ಈ ಯೂ ಟರ್ನ್ ಅವಿವೇಕಿ ತಿಮರೋಡಿ ಈಗ ಮತ್ತೊಮ್ಮೆ ಯೂ ಟರ್ನ್ ಹೊಡೆದಿದ್ದಾನೆ. ಏನು ಅಂದ್ರೆ, ನಮ್ಮನ್ನ ಕೆರಳಿಸಿ, ನಮ್ಮ ಭಾವನೆಗಳನ್ನ ಕೆರಳಿಸಿ, ನಮಗೆ ಸವಾಲು ಹಾಕಿ, ನಾವು ujire ಗೆ ಬಂದ್ರೆ ಮೆಟ್ಟಲು ಹೊಡಿತೀವಿ ಅಂತ ಹೇಳಿ ನಮ್ಮನ್ನ ಕೆರಳಿಸಿ, ಈಗ ಆಯ್ತಪ್ಪ ನಾವು ujire ಗೆ ಬರ್ತೀವಿ, ನೀವು ಅದೇನ್ ಮಾಡ್ತೀಯ ಮಾಡ ಮಾರಾಯ, ನೀನು ತಡೆದು ನೋಡ, ಮೆಟ್ಟಲು ಹೊಡಿತೀನಿ ಅಂತಲ್ಲ ಒಡಿಯ ಮಾರಾಯ ಅಂತ ಹೇಳಿ ನಾವು ujire ಗೆ ಬರ್ತೀವಿ ಅಂದ್ರೆ ಈಗ ಪೊಲೀಸ್ನವ್ರ ಹತ್ರ ಓಡೋಗಿದ್ದಾನೆ. ಸಾರ್ ಹೇಗಾದ್ರೂ ಮಾಡಿ ಪೊಲೀಸರು Puneeth Kerehalliಯನ್ನ ujire ಗೆ ಬರ್ದಂತೆ ತಡೆಯಿರಿ ಸಾರ್, ತಡೀರಿ ಸಾರ್, Puneeth Kerehalli ujire ಗೆ ಬರ್ದಂಗೆ ತಡೀರಿ ಸಾರ್. ಅಯ್ಯೋ ಷಂಡ, ನಾವ್ ಹೇಳಿದ್ವಾ ujire ಗೆ ಬರ್ತೀವಿ ಅಂತ? ನಾವೇನಲ್ಲಿ ಗಲಾಟೆ ಮಾಡಕ್ ಬರ್ತಾ ಇದೀವಾ?
ಹತ್ತೊಂಬತ್ತ ತಾರೀಕಿಗೆ ನಾನೂ ಬರ್ತೇನೆ. ಇವನಂತ ಪಾಪಿ ರಾಮೋತ್ಸವಕ್ಕೆ ಬಂದು ರಾಮೋತ್ಸವದಲ್ಲಿ ಭಾಗಿಯಾಗ್ತಾನೆ ಅಂತ ಹೇಳಿದ್ರೆ ಬ್ಯಾನರ್ ಅಲ್ಲಿ ಸ್ಕ್ಯಾನರ್ ಹಾಕಿ ತಿರುಗೋದು ಗೊತ್ತಾಯ್ತು. ಇನ್ನೀಗ ನಿಮ್ಮ ದಕ್ಷಿಣ ಕನ್ನಡಕ್ಕೆ ಬರ್ತಾ ಇದ್ದಾನೆ, ಸ್ವಲ್ಪ ಜಾಗ್ರತೆ ಮಾಡಿ ಇವನನ್ನು. ನೀವು ಮತ್ತೆ ಎಲ್ಲ ಹೇಳ್ತೀರಿ ದಕ್ಷಿಣ ಕನ್ನಡದವರು ಅತಿ ಬುದ್ಧಿವಂತರು ಅಂತ ಹೇಳಿ. ನೀವೀಗ ನೋಡಿದ್ರೆ ಇವನು ಬಂದು ನಿಮ್ಮ ನಾಯಕನಾಗ್ತಿದ್ದ ಅಂತ ಹೇಳಿದ್ರೆ ನಮ್ಗೆ ನಾಚಿಕೆ ಆಗ್ತಾ ಇದೆ. ಬೆಂಗಳೂರಲ್ಲಿ ಸಾಧಾರಣ ಮಟ್ಟಿಗೆ ಇಡೀ ಸಮಾಜವನ್ನು ಒಡೆದು ಕುರಿ ಮಾಂಸವನ್ನು ನಾಯಿ ಮಾಂಸ ಮಾಡಿ ತಿಂದು ಹೇಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದು ಕೂಡ ಬೆಂಕಿ ಹಚ್ತಾನಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಶಾಂತಿಯುತವಾಗಿದೆ ಇವತ್ತು. ಈ ಪೊಲೀಸ್ ವರಿಷ್ಠರುಗಳು ಕೂಡ ಇದನ್ನು ತಕ್ಷಣ ಯೋಚನೆ ಮಾಡಿ ಅವನನ್ನು ತಡೆಯುವಂತ ಕೆಲಸವನ್ನು ಮಾಡಬೇಕು. ಪೊಲೀಸ್ ವರಿಷ್ಠರುಗಳು ಕೂಡ ಇದನ್ನು ತಕ್ಷಣ ಯೋಚನೆ ಮಾಡಿ ಅವನನ್ನು ತಡೆಯುವಂತ ಕೆಲಸವನ್ನು ಮಾಡಬೇಕು.
ನೀನೇ ಅಲ್ವೇನೋ ಸವಾಲ್ ಹಾಕ್ದೋನು ujire ಗೆ ಬನ್ನಿ ಅಂತ? ನೀನಲ್ವಾ ಹೇಳಿದ್ದು ujire ಗೆ ಬಂದ್ರೆ ಮೆಟ್ಟಲ್ ಹೊಡಿತೀವಿ ಅಂತ? ಮರ್ತೋಗಿದ್ಯಾ? ನೆನಪಿಸ್ಬೇಕಾ?
ನಾಯಿ ಬೊಗಳ್ದಾಗೆ ಬೊಗಳ್ತಿಯಲ್ಲ ಪಾಪಿ ನೀನು, ಎಲ್ಲೋಗಿದ್ದಿ? ಇಲ್ಲಿಗೆ ಅಂತೂ ಕಾಲಿಡ್ಲಿಕ್ಕಿಲ್ಲ, ಇಲ್ಲಿಗೆ ಕಾಲಿಟ್ರೆ ಮೆಟ್ಟಿರ್ತೇನೆ ಅವನಿಗೆ ನಾನು. ಹಾಕಿದ ಮೆಟ್ಟಲ್ಲಿ ಹಾಕು, ಮೆಟ್ಟ ಹಾಕೋದಿಲ್ಲ, ಬೇರೆಯವ್ರದ್ದು ಮೆಟ್ಟಲ್ಲಿ ಹೊಡಿತೇನೆ ಅವನಿಗೆ. ನೀನ್ ಸತ್ತಿದ್ಯಾ ಏ ಮೂರ್ಖ, ಸೂಳಿ ಸೂಳೆ ಬೆಳೆ, ನೀನ್ ಎಲ್ಲಿ ಸತ್ತಿದ್ದಿ ನೀನು? ಬಾ ಕರಿತೇನೆ ನಾನು ನಿನ್ನನ್ನು. ujire ಗೆ ಬೇಕಾದ್ರೆ, ಬೆಳ್ತಂಗಡಿಗೆ ಬೇಕಾದ್ರೆ ಬಾ, ಬೊಗಳು ಎಷ್ಟು ಬೊಗಳ್ತೀಯ ಅಂತ ನೋಡ್ತೇನೆ ನಾನು ಕೂಡ.
ನೆನಪಾಯ್ತಾ? ನೀನ್ ಕರೆ ಕೊಟ್ಟು ಏನ್ ದೊಡ್ಡ ಗಂಡಸು ತರ ಅವ್ಯಾವ ಹಾದಿ ಬೀದಿಲ್ ನಿನ್ ಚೇಲಾಗಳು ಅಲ್ಲೆಲ್ಲೋ ಮುಂಬೈಯಲ್ಲಿ ಒಬ್ಬ ಕೂತ್ಕೊಂಡು ಆ ಪೊಂಕ್ ನನ್ನ ಮಗ ಪುಂಕಾನ್ ಪುಂಕ ಮಾತಾಡ್ತಾನೆ, ಇನ್ನೊಬ್ಬ ಅವ್ನ ಯಾವನೋ ಮೊಬೈಲ್ ಅಂಗಡಿಲಿ ಕೂತ್ಕೊಂಡು, ಇನ್ನೊಬ್ಬ ಕೇರಳದಲ್ಲೆಲ್ಲೋ ಕೂತ್ಕೊಂಡು ಅವನಿಗೆ ಕುಡಿಯೋಕ್ ರಾತ್ರಿ ಕೆಣ್ಣೆಗೆ ದುಡ್ಡು ಹಾಕ್ಬಿಡ್ತೀಯ. ಚಾಲೆಂಜ್ ಹಾಕಿದ್ ನೀವು, ಶಾಂತಿಯ ಸಮಾಜವನ್ನ ಕೆಣಕಿದ್ ನೀವು, ಚಾಲೆಂಜ್ ಹಾಕಿದ್ ನೀವು, ಸವಾಲ್ ಹಾಕಿದ್ ನೀವು, ಮೆಟ್ಟಲ್ ಹೊಡಿತೀನಿ ಅಂದಿದ್ ನೀನು. ಈಗ ಪೊಲೀಸರಿಗೆ Puneeth Kerehalli ದಕ್ಷಿಣ ಕನ್ನಡದ ಶಾಂತಿಯನ್ನ ಕದಡಲಿಕ್ಕೆ ಬರ್ತಾ ಇದ್ದಾನೆ, ಅವನನ್ನ ಬರದಂತೆ ತಡೆಯಿರಿ. ಯಾಕೆ ನಿನಗ್ ತಾಕತ್ತಿರ್ಲಿಲ್ವಾ ಬಂದಾಗ ಮಾತಾಡ್ಲಿಕ್ಕೆ? ನಿನ್ನಂತ ಷಂಡ ಶಿಖಾಮಣಿ ನೀನು, ಆ ಯೂಟರ್ನ್ ನೀನು.
ಇಂಥ ಯೂಟರ್ನ್ ಹೊಡಿಯೋನು ತಾಕತ್ತು ಸವಾಲು ಮೆಟ್ಟಲ್ ಹೊಡಿತೀನಿ ಅಂತ ಯಾಕಲ್ಲ ಮಾತಾಡ್ದೆ? ನಾಚಿಕೆ ಆಗುತ್ತೆ ಮಾರಾಯ ನೀನು. ಇವತ್ತು ಕುಳಿತುಕೊಂಡಲ್ಲಿ ಆ ಪೊಲೀಸ್ ವರಿಷ್ಠಾಧಿಕಾರಿಗಳು ಪುನೀತ್ ಕೆರೆಹಳ್ಳಿಯನ್ನ ಬರ್ಲಿಕ್ಕೆ ಬಿಡಬಾರ್ದು, ಅವನನ್ನ ತಡಿಬೇಕು. ನಮಗೇನ್ ಮಾಡೋದಕ್ಕೆ ಕೆಲ್ಸ ಇಲ್ವಾ? ನೀನೇನೋ ಅಪ್ಪಂಗುಡ್ತೋನೋ ಸವಾಲ್ ಹಾಕಿದೀಯಾ ಅನ್ಕೊಂಡು ಬರ್ತೀವಿ ಅಂತ ಹೇಳಿದ್ದು, ಪೊಲೀಸರಿಗೆ ತಡೀರಿ ಅಂತ ಹೇಳಕ್ಕೆ ನೀನ್ ಯಾವ ಅದೇನೋ ಹೇಳ್ತಾರಲ್ಲ ಹಂಗೆ. ಆ ಸ್ನೇಹಿತರೆ, ಅವನು ಪೊಲೀಸರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದಾನೆ, ಪೊಲೀ ಪೊಲೀಸರೇ ಪುನೀತ್ ಕೆರೆಹಳ್ಳಿಯನ್ನ ತಡೀರಿ ಅಂತ. ನಾಚಿಕೆ ಆಗ್ಬೇಕು. ಇದೇ ಫಸ್ಟ್ ಅಂಡ್ ಇದೇ ಲಾಸ್ಟ್, ಇನ್ನೊಮ್ಮೆ ಯಾವತ್ತೂ ಸವಾಲ್ ಹಾಕ್ಲಿಕ್ಕೆ ಹೋಗ್ಬೇಡ. ನಿನಗೆ ಗೊತ್ತಿರ್ಲಿ, ಸವಾಲು ಅಂತ ಅಂದ್ರೆ ನಾವು ಬಹಳ ಪ್ರೀತಿಯಿಂದ ತೆಗೆದುಕೊಳ್ತೇವೆ. ಸಾತ್ನೂರಲ್ಲಿ ಒಬ್ಬ ಸವಾಲ್ ಹಾಕಿದ್ದ ಹೀಗೇನೆ, ತಾಕತ್ತಿದ್ರೆ ನನ್ ಗಾಡಿ ಹಿಡಿ ಅಂತ. ಹೊಸಕೋಟೆಲಿ ಒಬ್ಬ ಸವಾಲ್ ಹಾಕಿದ್ದ, ತಾಕತ್ತಿದ್ರೆ ನನ್ ಕಸಾಯಿಖಾನೆ ಮುಚ್ಚಿಸು ನೋಡೋಣ ಅಂತ. ಇನ್ಯಾವನೋ ನೀನೇ ಹೇಳ್ತೀಯಲ್ಲ ರೋಲ್ ಕಾಲು ಅಂತ. ಲೇ, ನಾನು ನನ್ನ ಹಿಂದೂ ಕಾರ್ಯಕರ್ತರ ಮುಂದೆ ಭಿಕ್ಷೆ ಬೇಡಿ ಸಂಘಟನೆ ಕಟ್ಟಿದ್ದೇನೆ ಹೊರತು ಯಾವನ ಮುಂದೆನೋ ಹೋಗಿ ಒಂದ್ ರೂಪಾಯಿ ಬೇರೆ ವಿಚಾರದಲ್ಲಿ ಕೇಳ್ದೋನಲ್ಲ, ಯಾವುದೇ ರಾಜಕಾರಣಿ ಮುಂದೆ ಒಂದ್ ರೂಪಾಯಿ ಕೈಗಿಸ್ಕೊಂಡೋನಲ್ಲ, ಯಾವುದೇ ಕಾರ್ಯಕ್ರಮದಲ್ಲಿ ಒಂದ್ ರೂಪಾಯಿ ಹಣ ತೆಗೆದುಕೊಂಡು ಹೋದೋನಲ್ಲ. ಅವ್ರ ಖರ್ಚಿಗೆ ಕೊಡ್ತೇವೆ ಬಸ್ ಚಾರ್ಜಿಗೆ ಅಂದ್ರು ಬೇಡ ಅಂತ ಹೇಳಿ ನಾನು ನನ್ನ ಸ್ವಂತ ಖರ್ಚಿನಲ್ಲಿ ಕಾರ್ಯಕ್ರಮಗಳಿಗೆ ಹೋಗಿ ಬರೋನ್ ನಾನು. ಆ ಮುಟ್ಟಾಳ ನೀನು. ಅವನ್ ಯಾವನ್ ನಿನ್ ರಜಾಕ್ ರಜಾಕ್ಗೆ ಅವನ ಅಪ್ಪನ್ಗೆ ಹುಟ್ಟಿದ್ರೆ ಬಂದು ಕೋರ್ಟಲ್ಲಿ ಆ ಮಾಂಸ ನಂದು ಅಂತ ಒಪ್ಕೊಳ್ಳೋಕೆ ಹೇಳಿ ನೋಡೋಣ. ಅವನು ಒಂದ್ಸಲ ಚಾಲೆಂಜ್ ಹಾಕಿದ್ದ ಹಿಂಗೆ, ತಾಕತ್ತಿದ್ರೆ ನಾನು ಹೀಗೆ ಮಾಡ್ತೇನೆ ಹಾಗೆ ಮಾಡ್ತೇನೆ, ಅಲ್ಲಿಂದ ತರಿಸ್ತೇನೆ ಇಲ್ಲಿಂದ ತರಿಸ್ತೇನೆ ಅಂತ. ಅವನಿಗೆ ತಾಕತ್ತಿದ್ರೆ ಅಪ್ಪನಿಗೆ ಹುಟ್ಟಿದ್ರೆ ಬಂದು ಕೋರ್ಟಲ್ಲಿ ಆ ಮಾಂಸ ನಂದೇ ಅಂತ ಒಪ್ಕೊಳಕ್ ಹೇಳು. ಶಿಖಂಡಿಗಳ ತರ ಎಲ್ಲೆಲ್ಲೋ ಹೋಗಿ ಅದ್ ನಂದಲ್ಲ ಅಂತ ಹೇಳಿ ಬೇರೆ ಯಾರನ್ನೋ ಕಳಿಸಿ, ಬೇರೆ ಟ್ರೇಡ್ ಲೈಸೆನ್ಸ್ ನ ಕಳಿಸಿ ವಿಚಾರಗಳನ್ನ ತಿಳ್ಕೊಂಡು ಮಾತಾಡ್ರಯ್ಯ. ಯಾಕೆ ಇಲ್ಲದ್ದೆಲ್ಲ ಮಾತಾಡ್ತೀರಿ? ಸವಾಲ್ ಹಾಕ್ಬೇಕಾದ್ರೆ ತಾಕತ್ತಿದ್ರೆ ಸವಾಲ್ ಹಾಕ್ಬೇಕು. ಎದುರಾಳಿ ಸ್ವೀಕರಿಸಿದ ಮೇಲೆ ಅಲ್ಲಿ ಹೋಗೋದಲ್ಲ ಪೊಲೀಸ್ನವ್ರ ಹತ್ರ. ನಾವೇನಾದ್ರು ಬಂದ್ ಗಲಾಟೆ ಮಾಡ್ತೀವಿ ಅಂತ ಹೇಳಿದ್ವೇನೋ? ನಾವೇನ್ ಅಲ್ಲಿ ಬಂದು ನಿಮಗೇನಾದ್ರೂ ಇದ್ ಮಾಡ್ತೀವಿ ಅಂತ ಹೇಳಿದ್ವಾ? ನೀನ್ ಸವಾಲ್ ಹಾಕ್ದೋನು, ಸವಾಲನ್ನ ಎದುರಿಸುವ ತಾಕತ್ತಿದ್ರೆ ಸವಾಲ್ ಹಾಕಬೇಕು. ಪೊಲೀಸ್ನ ಸಾರ್ ಪುನೀತ್ ಕೆರೆಹಳ್ಳಿಯನ್ನ ತಡೀರಿ ಸಾರ್, ನಾಚಿಕೆ ಆಗ್ಬೇಕು ನಿನ್ ಯೋಗ್ಯತೆಗೆ. ಥು! ನೀವೆಲ್ಲ ಆ ಧರ್ಮಸ್ಥಳದ ವಿರುದ್ಧ, ಶ್ರೀ ಕ್ಷೇತ್ರದ ವಿರುದ್ಧ ನೀನ್ ಹೀಗೆ ಅಪಪ್ರಚಾರ ಮಾಡ್ತಾ ಇರು. ಹೀಗೆ ನೀನು ಸೌಜನ್ಯ ಪರ ಹೋರಾಟ ಮಾಡೋದನ್ನು ಬಿಟ್ಟು ಸೌಜನ್ಯ ಹೆಸರನ್ನ ಗುರಾಣಿ ಮಾಡಿಕೊಂಡು ಧರ್ಮಸ್ಥಳವನ್ನ, ಶ್ರೀ ಕ್ಷೇತ್ರವನ್ನ ಎಷ್ಟ್ ಕೊಟ್ಟಿದೆ, ಎಷ್ಟ್ ಕೊಟ್ಟಿದಾರ ಮಾಲ್ನ ಓನರ್? ಆ ಯಾರ್ಯಾರು ಕೊಡ್ತಿದ್ದಾರೆ, ಎಲ್ಲೆಲ್ಲಿಂದ ಬರ್ತಿದೆ, ಏನ್ ಮಾಡ್ತಾ ಇದೀಯಾ ಎಲ್ಲ ಗೊತ್ತಿರೋ ಅಂತದ್ದೇ. ಕಮ್ಯುನಿಸ್ಟ್ನವ್ರ ಜೊತೆ ಸೇರ್ಕೊಂಡಿದ್ಯಲ್ಲ, ಅವನೊಬ್ಬ ಹೋದ, ಅವನು ಹಿಂಗೆ ಕಮ್ಯುನಿಸ್ಟ್ನವ್ರ ಜೊತೆ ಸೇರ್ಕೊಂಡು ಅವನೇನ್ ಮಹೇ ಏನೋ ಇದ್ನಲ್ಲ ಅವನು, ಅವನೊಬ್ಬ ಹಿಂಗೆ ಎಗರಾಡ್ಕೊಂಡು ಎಗರಾಡ್ಕೊಂಡು ಹೋದ. ನೀನೊಬ್ಬ ಉಟ್ಕೊಂಡಿದ್ಯಾ ಈಗ. ನಾಚಿಕೆ ಆಗೋದಿಲ್ಲ ನಿಮಗೆ?
ಯಾಕೆ ಕಿತ್ತು ಬಿಸಾಕಿದ್ರು ನಿನ್ನ ಜಾಗರಣ ವೇದಿಕೆಯಿಂದ? ನಾಚಿಕೆ ಆಗಬೇಕು ನಿನಗೆ ಸವಾಲ್ ಹಾಕೋದಕ್ ಮುಂಚೆ. ಸವಾಲ್ ಹಾಕ್ಬಿಟ್ಟು ನಾವು ಬರ್ತೀವಿ ಅಂದಾಗ ಪೊಲೀಸ್ನವ್ರ ಹತ್ರ, ಸಾರ್ Puneeth Kerehalli ಅಂತ ತಡೀರಿ ಸಾರ್, ಸಾರ್ Puneeth Kerehalli ಬರ್ದಂಗ್ ನೋಡ್ಕೊಳ್ಳಿ ಸಾರ್. ನೀನು ಸೋತದ್ದಲ್ಲ, ಸತ್ತದ್ದು. ಸೋತಿದ್ರೆ ಸೋಲನ್ನು ಬೇಕಾದ್ರೆ ಒಪ್ಕೋಬಹುದು, ಆದ್ರೆ ಸತ್ತಿದ್ದಿದು ಗೊತ್ತಿದೆ ನಿನಗೆ. ಯಾವ್ಯಾವ ಗೌರ್ಮೆಂಟ್, ಯಾವ್ಯಾವ ಕಮ್ಯುನಿಸ್ಟ್ನವರು, ಯಾವ್ಯಾವ ಲೆಫ್ಟಿಸ್ಟ್ನವರು ನಿನಗೆ. ಅವನ್ ಯಾವನ್ ಚೂರಂಜೆ ಈಗ ಸರ್ಕಾರಕ್ಕೆ ಫೋನ್ ಮಾಡ್ತಾನೆ, ಅಲ್ಲಿಂದ ಇಲ್ಲಿ ಬೆಂಗಳೂರಿನ ಮಿನಿಸ್ಟರ್ಗಳಿಗೆ ಫೋನ್ ಬರುತ್ತೆ, ಅಲ್ಲಿಂದ Puneeth Kerehalli ujire ಗೆ ಬರ್ದಂತೆ ಪೊಲೀಸರನ್ನ ಬಿಟ್ಟು ತಡೆಯೋದು. ಈ ಷಂಡತನಕ್ಕೆ ಯಾಕೆ ಸವಾಲ್ ಹಾಕ್ಬೇಕು? ಈ ಷಂಡತನಕ್ಕೆ ಸವಾಲ್ ಹಾಕ್ಬೇಕಾ? ಈ ಷಂಡತನಕ್ಕೆ ನಾವೇನಾದ್ರು ಬಂದು ಗಲಾಟೆ ಮಾಡ್ತೀವಿ ಅಂತ ಹೇಳಿದ್ವಾ? ನಾವ್ಯಾಕೆ ಬರ್ತಿದ್ವಿ ಅಲ್ಲಿಗೆ ujire ಗೆ? ಆ ದಕ್ಷಿಣದ ದಕ್ಷಿಣ ಕನ್ನಡದ ಜನರು ನೀವು ಬುದ್ಧಿವಂತರು, Puneeth Kerehalliಯನ್ನ ನಾಯಕನನ್ನಾಗಿ ಸ್ವೀಕರಿಸ್ತೀರಾ. ನಾನು ದಕ್ಷಿಣ ಕನ್ನಡಕ್ಕೆ ಬರ್ತೀನಿ ಅಂತ ಅಂದ್ರೆ ಭವ್ಯ ಸ್ವಾಗತದೊಂದಿಗೆ ಸ್ವಾಗತ ಮಾಡೋದಕ್ಕೆ ನನ್ನ ಜೀವಕ್ಕೆ ಜೀವ ಆಗಿರ್ತಕ್ಕಂಥ ನನ್ನ ಹಿಂದೂ ಕಾರ್ಯಕರ್ತರಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ನನ್ನದು, ನಾನು ಬರಲೇಬೇಕು ಅಂತ ಮನ್ಸು ಮಾಡಿದ್ರೆ ತಡೆಯೋದಕ್ಕೂ ನೀನ್ ಯಾರೂ ಅಲ್ಲ. ಅದು ಯಾವ ಅಪ್ಪನ ಕೈಯಿಂದ ತಡೆಯೋದಕ್ಕೂ ಸಾಧ್ಯ ಇಲ್ಲ. ujire ನಮ್ಮದು, ಆಯ್ತಾ? ಜೈನ ಹಿಂದೂ ನಾಚಿಕೆ ಆಗೋದಿಲ್ಲ ಜೈನ ಹಿಂದೂ ಅಂತ ಹೊಡಿಲಿಕ್ಕೆ? ನಾಚಿಕೆ ಆಗೋದಿಲ್ಲ ನಿನಗೆ ಜೈನ ಹಿಂದೂ ಅಂತ ಹೇಳಿ ಹೊಡೆಯೋದಕ್ಕೆ ಹಿಂದೂ ಸಮಾಜವನ್ನ? ಇವತ್ತು ಅಲ್ಲಿ ನಾವು ರಾಮ ಮಂದಿರವನ್ನ ಕಟ್ಟಿದೀವಿ ಅಂತ ಅಂದ್ರೆ ಅದಕ್ಕೆ ಜೈನರ ಕೊಡುಗೆ ಕೂಡ ಇದೆ. ಹೇಗೆ ಅಂತ ಕೇಳು, ಹೇಳ್ತೇನೆ, ತಿಳ್ಕೋ. ಇವತ್ತು ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಆ ಕೇಸನ್ನ ಗೆದ್ದು ನಮಗೆ ಕೊಟ್ಟಿದ್ದೆ ಜೈನರು. ನಾವಿವತ್ತು ಪೂಜೆ ಮಾಡ್ತೇವಲ್ಲ ಬಲಿದಾನ ದಿವಸ ಅಂತ ಹೇಳಿ, ಯಾರನ್ನ ಪೂಜೆ ಮಾಡ್ತೇವೆ? ಇಬ್ಬರು ಬಲಿದಾನವಾದ್ರು ಅಂತ ಹೇಳಿ ಅವರಿಬ್ಬರ ಫೋಟೋ ಇಡ್ತೇವಲ್ಲ, ಅವ್ರು ಯಾರು? ಜೈನರೇ. ಜೈನ ಹಿಂದೂ ಅಂತ ಭೇದ ಭಾವ ಮಾಡಿ ನಮ್ಮ ನಮ್ಮ ನಡುವೆ ಒಡಕನ ಮೂಡಿಸಿ ನೀನೇನೋ ನಿನ್ ನಿನ್ನ ಅಜೆಂಡವನ್ನ ಈಡೇ ಈಡೇರಿಸ್ಕೊಳ್ಳೋದಕ್ಕೆ ಇವತ್ತು ನಮ್ಮ ನಮ್ಮ ನಡುವೆ ಕಂದಕಗಳನ್ನ ಸೃಷ್ಟಿ ಮಾಡ್ತಾ ಇದೀಯ. ನಾಚಿಕೆ ಆಗಬೇಕು. ನೀನಂತೂ ಸತ್ತೆ ನಮ್ಮ ಪಾಲಿಗೆ. ಯಾಕೆ ಅಂತಂದ್ರೆ ಸೋತಿದ್ರೆ ಹೇಳ್ಬಿಡು ಬಿಡೋ, ಸೋಲು ಎಲ್ಲರಿಗೂ ಬರುತ್ತೆ, ಆಗಲ್ಲ ಬಿಡು ಅಂತ ಹೇಳ್ಬೋದಿತ್ತು. ಆದ್ರೆ ಸತ್ತದ್ದು ಹೋಗಿ ಅವರ ಹತ್ರ Puneeth Kerehalliಯನ್ನ ತಡೀರಿ, ನಾಚಿಕೆ ಆಗ್ಬೇಕು ನಿನಗೆ. ನಾವೇನು ಬಂದಿದ್ವ ಅಲ್ಲಿ ಶಾಂತಿ ಕದಡೋದಕ್ಕೆ? ಶಾಂತಿ ಕದಡೋದಕ್ಕೆ ಬರ್ತಾ ಇದೀವಂತೆ. ಈ ನಿನಗ್ ಸವಾಲ್ ಹಾಕ್ಬೇಕಾದ್ರೆ ಗೊತ್ತಿರ್ಲಿಲ್ವಾ? ಏನ್ ಇಟ್ಕೊಂಡಿದ್ದೆ ಬಾಯಿಗೆ? ಏನ್ ಇಟ್ಕೊಂಡಿದ್ದೆ ನೀನು ಸವಾಲ್ ಹಾಕ್ಬೇಕಾದ್ರೆ? ಇನ್ನೊಂದು ಸಲ chakravarti sulibele ಅವ್ರ ವಿರುದ್ಧ ಇದೇ ಫಸ್ಟ್, ಇದೇ ಲಾಸ್ಟ್, ಇದೇ ಮೊದಲು, ಇದೇ ಕೊನೆ. ಇನ್ನೊಮ್ಮೆ chakravarti sulibele ಅವರ ವಿರುದ್ಧ ಅವಾಚ್ಯ ಶಬ್ದದಲ್ಲೇನಾದ್ರೂ ಮಾತಾಡಿದ್ರೆ ಮಗನೇ ನೀನು ಇದೇ ಇದು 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 ಬರ್ದಿಡ್ಕೋ. ಇನ್ನೊಮ್ಮೆ ವಿಡಿಯೋ ಮಾಡೋದು ಅವೆಲ್ಲ ಸೀನ್ ಇಲ್ಲ. ಉಜರೆಗಲ್ಲ, ಮನೆಗೆ ಬರ್ತವೆ. ಅವನಿಗೆ ಹೇಳು, ಮುಂಬೈಯಲ್ಲಿ ಕುಂತಿರೋನಿಗೆ ಎರಡು ನಿಮಿಷ ಬಂದು ಅಲ್ಲಿ ಕುಂತ್ಕೊಳ್ಳೋದಕ್ಕೆ, ಅವನಿರೋ ಜಾಗಕ್ಕೆ ಹೋಗಿ ಕುಳಿತುಕೊಳ್ಳೋದಕ್ಕೆ ಎರಡು ನಿಮಿಷ ಅಷ್ಟೇ ನಮಗೆ.
ಆಯ್ತಾ? ಉಜಿರೆಗೆಲ್ಲ ಚಾಲೆಂಜು. ಅವನು ಮುಂಬೈನ ಯಾವುದೇ ಏರಿಯಾ ಕೇಳಕ್ ಕೇಳು, ಚಾಲೆಂಜ್ ಅಲ್ಲಿ ಹೋಗ್ತಾನೆ. ನೋಡ್ತೀಯ, ಮುಂಬೈನಲ್ಲಿ ನನ್ನ ಕಾರ್ಯಕರ್ತರನ್ನ ಸೇರಿಸ್ತೇನೆ ಅವನಿಗೆ. ಈ ಭಾರತದ ಯಾವುದೇ ರಾಜ್ಯದಲ್ಲಿ ಯಾವುದೇ ರಾಜ್ಯದಲ್ಲಿ ಹೇಳು, ಇಂಥ ಜಾಗದಲ್ಲಿ ಸೇರಿಸು ಕಾರ್ಯಕರ್ತರನ್ನಂತ ಸೇರಿಸ್ತಾನೆ. ಅದು ನಮ್ಮ ಇನ್ಬಿಲ್ಟ್. ಅಂತದ್ರಲ್ಲಿ ನನ್ನದ್ದೇ ಊರು, ನನ್ನದ್ದೇ ujire ಯಲ್ಲಿ ನೀನು ನಮ್ಮ chakravarti sulibele ಅವರಿಗೆ ಚಾಲೆಂಜ್ ಕೊಡ್ತೀಯಾ? ಇನ್ನೊಮ್ಮೆ chakravarti sulibele ಅವರಿಗೆ ಏನಾದ್ರೂ ನೀನು ಅವಾಚ್ಯ ಶಬ್ದದಲ್ಲಿ ನಿಂದಿಸೋದು, ಸವಾಲ್ ಹಾಕೋದು ಮಾಡಿದ್ರೆ ಇದೇ ಕೊನೆ. ಈಗಂತೂ ಸತ್ಬಿಟ್ಟೆ ನೀನು, ಸವಾಲ್ ಹಾಕಿ ಹೋಗು. ನೀನ್ ಯಾವಾಗ ಈ ತರ ಪೊಲೀಸ್ ಅಂತ ಅಂದು ಆಗ್ಲೇ ನೀನು ನಮ್ಮ ಪಾಲಿಗೆ ಆ ಹೋರಾಟ ಸತ್ತಂತೆ. ಅದು ಇದು ನಪುಂಸಕರು ಮಾಡುವಂತ ಕೆಲಸ, ಇದು ಪುರುಷತ್ವ ಇರೋರು ಮಾಡೋದಲ್ಲ ಇದು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.